ನಾವೇ ಮಾತಾಡಿದ್ವಿ ಯಾರಿಗೆ ಸರ್ಕಲ್ ಗೆ ಯಾಕೆಂದ್ರೆ ಅವರು ರೈತರು ಅವ್ರದ್ದು ಅವ್ರದ್ದಿದೆ ಅವ್ರು ಬಂದ್ ಮಾತಾಡಿದೆ ನಾವೇನಿಲ್ಲ ಅಂತ ಹೇಳ್ತಿಲ್ಲ ಅಟ್ ದ ಸೇಮ್ ಟೈಮ್ ಇತರೆ ಸಾರ್ವಜನಿಕರ ಕೆಲಸ ಆಗದಲ್ಲೇ ಇರೋ ರೀತಿ ಸ್ಟಾಪ್ ಮಾಡುವಂತದ್ದು ಕೂಡ ಹೌದು ಇಷ್ಟು ಪಾಯಿಂಟ್ ಸರಿ ನಾನು ನಿಮ್ಗೆ ಸ್ಪಷ್ಟಪಡಿಸೋದು ಕಾನೂನು ಬಾಹಿರವಾಗಿ ಕಾನೂನನ್ನ ಮೀರಿ ಯಾರು ನಡ್ಕೋಬಾರ್ದು ಅದು ಯಾರಾದ್ರೂ ಆಗ್ಲಿ ಆಗ್ಲಿ ಯಾವ್ದಾದ್ರು ಪಕ್ಷ ಆಗ್ಲಿ ಅಪ್ಪ ಬೇಡ ಮತ್ತೆ ಅಪ್ಪ ಅನ್ಕಾನ್ಸ್ಟಿಟ್ಯೂಷನಲ್ ಅನ್ಕಾನ್ಸ್ಟಿಟ್ಯೂಷನಲ್ ಇವರ ಕಾನ್ಸ್ಟಿಟ್ಯೂಷನಲ್ ಅಧಿಕಾರಿ ಆಫೀಸರ್ ನೀವು ಹೌದು ಅಪ್ಪ ಎಲ್ಲಿದೆ ಅಪ್ಪ ಅಂತ ಮಾತಾಡೋದು ಎಲ್ಲಿದೆ ಅಪ್ಪ ಏನು ರೇ ಸುಮ್ಮ ಮರ್ಯಾದೆ ಏನ್ ಏನು ಅವ್ರು ಮರ್ಯಾದೆ ಕೊಡ್ತೇವೆ ಹೋಗ್ತಾ ಇರೋದು ನಾನು ಮಿಸ್ಟರ್ ಅಂದ್ಬಿಡ್ಲಿ ಮಿಸ್ಟರ್ ಅಂದ್ಬಿಡ್ಲಿ ಅವ್ರೊಬ್ರು ಮ್ಯಾಜಿಸ್ಟ್ರೇಟ್ರು ಅವ್ರೊಬ್ರು ಮ್ಯಾಜಿಸ್ಟ್ರೇಟ್ರು ನೀವು ನೀವು ನೋಡಿ ಯಾರಿಗೆ ಮಾತಾಡಿ ಯಾರಿಗೆ ಮಾತಾಡ್ಲಿ ಮೇಡಮ್ ನನಗೆ ಹಿಂಗೆ ಮಾತಾಡಕ್ ಬರತ್ತಪ್ಪ ತಪ್ಪೋದು ನನ್ಗೆ ಇಷ್ಟ ಆಗ್ಲಿವಿಲ್ಲ ಮತ್ತೆ ನನ್ಗೆ ಇಷ್ಟ ಆಗ್ಲಿವಲ್ಲ ಅದಕ್ಕೆ ಅದಕ್ಕೆ ಅದಕ್ಕೇನೆ ನಮ್ ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಒಂದೇ ಒಂದು ನಿಮಿಷ ಒಂದೇ ಒಂದ್ ನಿಮಿಷ ಒಂದೇ ಒಂದು ನಿಮಿಷ ಅದಕ್ಕೆ ಅದಕ್ಕೆ ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ಸಂವಿಧಾನ ಬರೆದಂತವರು ಸ್ಪಷ್ಟವಾಗಿ ಅನ್ಕಾನ್ಸ್ಟಿಟ್ಯೂಷನ್ ಯಾವ್ದು ಅನ್ಕಾನ್ಸ್ಟಿಟ್ಯೂಷನ್ ಯಾವ್ದು ಹೇಳ್ತೀನಿ ಹೇಳ್ತೀನಿ ವ್ಯಾವಹಾರಿಕವಾಗಿ ಇರ್ತಕ್ಕಂತ ಅಫಿಷಿಯಲ್ ಲ್ಯಾಂಗ್ವೇಜಸ್ ಯಾವ್ದು ಜನ ನೋಡ್ತಾ ಇದ್ದಾರೆ ಜನಕ್ಕೆ ಅರ್ಥ ಆಗುತ್ತೆ ಮಾಧ್ಯಮದವರು ಇದ್ದಾರೆ ಅಫಿಷಿಯಲ್ ಲ್ಯಾಂಗ್ವೇಜಸ್ ನೀವಲ್ಲಿ ಹೋಗ್ಬಿಟ್ಟು ಅಪ್ಪ ಮಗನೇ ಅಂತ ಹೇಳಿ ಸಂವಿಧಾನದ ಇರೋಳಗಡೆ ಹೇಳಿ ಸದನದಲ್ಲಿ ಮಾತಾಡಕ್ಕಾಗಲ್ಲ நீ சர் அதி அப்ப மகனே மகனே அந்த மாதாடக்காக அதுக்கே எல் கு மரியாதை இறத்த கேத்த இறத்து அவர்தான் கௌரவ இது சரி நீங்க சாசக்கர் ஏ பாரப்பி ரங்கத் அந்த மாதாத்தீரப்பா ரங்கத் அந்தீரா பார்ப்பா மஞ்சுநாத் அந்த கரீத்தீர ஏ பார்ப்பா டி கே சிவக்குமார் அந்த கரீரா ஏ பாரப்ப சித்திராம கரீத்தீர ஏன் மாதாத்தாத்தீர நீ அப்பா அந்த சித்திராமியோ அப்பா அந்த அப்பா ரங்கநாத் ரங்கநாத் ನೋಡೋಣ ನೀವು ಪ್ರೂವ್ ಮಾಡ್ಕೊಳ್ಳಿ ನಿಮ್ ಲ್ಯಾಂಗ್ವೇಜ್ ನಿಮ್ ಲ್ಯಾಂಗ್ವೇಜ್ ಅಕ್ಸೆಪ್ಟಬಲ್ ಲ್ಯಾಂಗ್ವೇಜ್ ಅಂತ ಹೇಳಿ ಶಾಸಕರು ಇದರಲ್ಲ ನಮ್ಮ ಶಾಸಕರು ಜನತಾ ಯುಕ್ತ ಶಾಸಕರು ನಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅವ್ರಿಗೆ ನೀವು ಅವರನ್ನ ರಂಗನಾಥ್ ಬರಪಿ ಬಪ್ಪ ರಂಗನಾಥ್ ಓಡಬ ಇಲ್ಲಿ ಹರಿಕಾಗುತ್ತಾ ಡಿಫೈನ್ ಮಾಡ್ತೀವಿ ನಿಮ್ ಇಷ್ಟ ಆಗಬಾರ್ದು ಯಾವ್ದು ನಿಮ್ ಇಷ್ಟ ಆಗಬಾರ್ದು ಈ ದೇಶದ ಸಂವಿಧಾನ ಕಾನೂನಿನ ಇಷ್ಟಾಚಾರ ಇಷ್ಟವಾಗಿ ನಡಿಬೇಕು ಇಲ್ಲಿ ನಿಮ್ಮ ಇಷ್ಟ ನಡೀಬಾರ್ದು ಜಹಾಂಗೀರ್ ಅಲ್ಲ ಜಹಾಂಗೀರ್ ಅಲ್ಲ ಇದು ಇದು ಸಾಮಂತ್ರ ಇದು ಅರಮನೆ ಅಲ್ಲ ಇದು ಅರಮನೆ ಅಲ್ಲ ಇದು ಇದು ಸಾಂವಿಧಾನಿಕ ಒಂದು ಸಂಸ್ಥೆ ಸಂವಿಧಾನಿಕವಾಗಿರ್ತಕ್ಕಂತ ಒಂದು ಕಟ್ಟಡ ಇಲಾಖೆ ಇದು ಅರಮನೆ ಅಲ್ಲ ಮತ್ತೆ ನಾನು ಹೇಳ್ತೀನಿ ಅಂದ್ರೆ ನಾನು ಹೇಳ್ತೀನಿ ನಾನು ಹಂಗೆ ಮಾತಾಡೋದು ಕಮ್ಯುನಿಸ್ಟ್ ಅಂದ್ರೆ ನನ್ನ ಇಷ್ಟ ಯಾವ್ದು ಮೇಡಮ್ ನಿಮ್ ಇಷ್ಟ ಯಾವ್ದು ಮೇಡಮ್ ನಾನ್ ನನ್ನ ಇಷ್ಟ ಮಾತಾಡಕಾಗುತ್ತೆ ನಾನು ಅಂದ್ಬಿಟ್ರೆ ನಾನು ಏನಮ್ಮ ಅಂದ್ಬಿಟ್ರೆ ಚೆನ್ನಾಗಿರುತ್ತಾ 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 ಚೆನ್ನಾಗಿರಲ್ಲ ಚೆನ್ನಾಗಿರಲ್ಲ ಅಂತಾನೆ ನಮ್ಮ ಪೂರ್ವಿಕರು ಇವೆಲ್ಲವನ್ನ ಅರ್ಥ ಮಾಡ್ಕೊಂಡು ಆಳವಾಗಿ ಓದ್ಕೊಂಡಂತ ವಿದ್ವಾಂಸರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಸೇರಿದಂತೆ ಈ ಕಾನೂನ ರೂಪಿಸುವಂತವರು ಇವೆಲ್ಲ ಪರಿಜ್ಞಾನ ಇಟ್ಕೊಂಡು ಕಾನ್ಸ್ಟಿಟ್ಯೂಷನ್ ವರ್ಡ್ಸ್ ಯಾವುದು ಅಂತ ಹೇಳಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅನ್ಕಾನ್ಸ್ಟಿಟ್ಯೂಷನ್ ವರ್ಡ್ ಯಾವುದು ಅಂತ ಹೇಳಿದ್ದಾರೆ ಅಫಿಷಿಯಲಿ ನಾವ್ ಹೆಂಗ್ ನಡ್ಕೋಬೇಕು ಅಂತ ಹೇಳಿದ್ದಾರೆ ರೂಲ್ಸ್ ರೂಲ್ಸ್ ಕೋಡ್ ಆಫ್ ರೂಲ್ಸ್ ನಿಮ್ಗೆ ಸೆಟ್ ಮಾಡಿದ್ದಾರೆ ಇಲ್ಲ ಅಂದ್ರೆ ನೀವು ಇಷ್ಟ ಬಂದಂಗ್ ಮಾಡ್ತಾ ಇದ್ರಿ ಹೇಳಿದ್ರಲ್ಲ ನಮ್ಮ ಇಷ್ಟ ಅಂತ ಇದಕ್ಕೆಲ್ಲ ಇಷ್ಟ ಅನಿಷ್ಟ ಎಲ್ಲ ಮನೇಲಿ ಇಟ್ಟಿ ಬರ್ಬೇಕು ಸಂವಿಧಾನಕ್ಕೆ ಅನುಗುಣವಾಗಿ ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ನಮ್ಮ ಪೂರ್ವಿಕರು ಆ ತರದ ಕಾನೂನು ಚೌಕಟ್ಟು ಹಾಕೊಟ್ಟು ನಿಮ್ಗೆ ಆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇರೋದು ನಿಮ್ ಇಷ್ಟ ಅನ್ನೋದನ್ನ ವಾಪಸ್ ತಗೋಬೇಕು ನೀವು